ನಮಸ್ಕಾರ ರೈತ ಬಂದವರೇ, ಶುಂಠಿಲಿ ಕೊಳೆ ರೋಗ ಬರ್ತೈತೆ. ಅದಕ್ಕೆ ಶುಂಠಿ ಕೊಳೆ ರೋಗಕ್ಕೆ ನಾವು ಯಾವುದೇ ರೋಗ ಬಂದಿರ್ತದೆ ಆ ಬೊಡ್ಡೆಗೆ ಇವತ್ತು ಔಷಧಿ ಕೊಡ್ತಾಯಿದ್ದೀವಿ. ಇದು ಎರಡನೇ ಬಾರಿ ಔಷಧಿ ಇದು ಮಾಡ್ತಿರೋದು. ಮೆಟಾಲೆಕ್ಸು ಮತ್ತು ಸ್ಟ್ರೆಪ್ಟೋ ಪ್ಲಸ್ಸು, ಬ್ಯಾಂಕ್ X five zero five ಇವು ಮೂರನ್ನೂ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಒಂದು ಬ್ಯಾರಲಲ್ಲಿ ಬ್ಯಾರಲ್ ಮಿಕ್ಸ್ ಮಾಡ್ಕೊಂಡು ಎಲ್ಲಿ ರೋಗ ಬಂದಿರ್ತದೆ ಆ ಬೊಡ್ಡೆಗೆ ನೀಟಾಗಿ ಬಿಟ್ಟು ಬಿಡೋದ್ರಿಂದ ಒಳಗಡೆ ಇರುವಂಥ ಹುಳಗಳು ಸಾಯ್ತದೆ. ಮತ್ತು ಇದು ಬಿಟ್ಬಿಟ್ಟು ಸುಣ್ಣದ ಪುಡಿ, ಒರ್ಜಿನಲ್ ಸುಣ್ಣದ ಪುಡಿ ತೊಗೊಂಡು ಎಲ್ಲಿ ರೋಗ ಬಂದಿರ್ತದೆ ಮತ್ತು ಔಷಧಿ ಬಿಟ್ಟಿರ್ತೀವಿ ಆ ಜಾಗಕ್ಕೆ ಒಂದು ಕೈ ಮುಷ್ಟಿಯಷ್ಟು ಹಾಕಬೇಕು. ಹಾಕೋದ್ರಿಂದ ಒಳಗಡೆ ಇರೋಂಥ ಹುಳಗಳಿಗೆ ಎಫೆಕ್ಟ್ ಬಿದ್ದು ರೋಗ ತಡೆಗಟ್ತದೆ ಮತ್ತು ಹುಳಗಳು ಸಾಯ್ತವೆ. ಈ ಥರ ಆಯ್ತದೆ ಕಲಿಸಿದಾಗ. ಈ ಥರ ಇದು ಮಾಡ್ಕೊಂಡು ಕ್ಯಾನಲ್ಲೇ ಬಿಡ್ತಾಯಿದ್ದೀವಿ. ಕ್ಯಾನಲ್ಲೇ ನೀಟಾಗಿ ಒಳಗಡೆ ಇಳಿಬೇಕು, ಚೆನ್ನಾಗಿ ಇಳಿಬೇಕು. ನೀರು ನಿಂತು ಔಷಧಿ ನಿಂತ್ಕೋಬೇಕು. ವೇ ಒಂದು ಬ್ಯಾರೆಲ್ ಜಾಸ್ತಿ ಆದ್ರೂ ಚಿಂತೆ ಮಾಡಬಾರ್ದು, ಯಾಕೆಂದರೆ ಈ ರೋಗನ ಅವಾಯ್ಡ್ ಮಾಡೋಕ್ಕಾಗಲ್ಲ. ಒಂದರಿಂದ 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 ಸ್ಪ್ರೆಡ್ ಆಗೋದ್ರಿಂದ ಈ ಥರ ಮಾಡೋದ್ರಿಂದ ಮುಂದಕ್ಕೆ ಅದು ಒಂದು ಗಿಡದಿಂದ ಗಿಡಕ್ಕೆ ಹೋಗೋಂಥದ್ದನ್ನ ತಡೆಗಟ್ತದೆ. ಇದು ನಾನು ಎರಡನೇ ಸರಿ ಮಾಡ್ತಾಯಿದ್ದೀನಿ. ಮೊದಲನೇ ಸರಿನೂ ಮಾಡಿದೆ. ಮೊದಲನೇ ಸರಿ ಮಾಡಿದಾಗ ಒಂದು ಯಾವ ಗಿಡದಲ್ಲಿ ರೋಗ ಬಂದು ಎಲ್ಲ ಕಡ್ಡಿ ಎಲ್ಲ ಬಿದ್ದೋಗಿತ್ತು, ಆ ಕಡ್ಡಿ ಬಿದ್ದಿರೋ ಜಾಗಕ್ಕೆ ಚೆನ್ನಾಗಿ ಮಾಡಿದ ಔಷಧಿ ಬಿಟ್ಟಿದ್ದರಿಂದ, ಸುಣ್ಣ ಹಾಕಿ ಔಷಧಿ ಬಿಟ್ಟಿದ್ದರಿಂದ ಅದು ಇನ್ನೊಂದು ಪಕ್ಕದ ಗಿಡಗಳಿಗೆ ಜಾಸ್ತಿ ಕಡೆ ಸ್ಪ್ರೆಡ್ ಆಗಿಲ್ಲ, ಅಲ್ಲೇ ಅವಾಯ್ಡ್ ಆಗಿ ಮತ್ತು ಯಾವ ಗಿಡ ಸತ್ತೋಗಿತ್ತು ಮತ್ತು ರೋಗಕ್ಕೆ ತುತ್ತಾಗಿತ್ತು ಅದರಲ್ಲಿ ಮೊಳಕೆ ಬಂದಿರೋಂಥದ್ದು ನನಗೆ ಕಾಣಿಸ್ತಾ ಇದೆ. ಮತ್ತು ಬೇರೆ ಬೇರೆಯವರು ಬೇರೆ ಬೇರೆ ಒಂದೊಂದು ಕಡೆಯೂ ಒಂದೊಂದು ಥರ ಔಷಧಿಗಳನ್ನ ಸಿಂಪಡಣೆ ಔಷಧಿಗಳು ಹೇಳ್ತಾರೆ. ಆದರೆ ನನ್ನ ನನಗೆ ಪ್ರಕಾರ ಈ ಥರ ಮಾಡಿ ಬಿಟ್ಟಿರೋದ್ರಿಂದ ರಿಸಲ್ಟು ಚೆನ್ನಾಗಿ ಬಂದಿದೆ ಮತ್ತು ರೋಗ ಜಾಸ್ತಿ ಕಡೆ ಸ್ಪ್ರೆಡ್ ಆಗಿಲ್ಲ ದೇವ್ರ ದಯದಿಂದ. ಏಕೆಂದರೆ ಇದು ಸ್ಪ್ರೆಡ್ ಆದರೆ ಭಾಳ ತೊಂದರೆ, ಒಲ್ ಪಟ ಪಟಗಳೇ ರೋಗಕ್ಕೆ ತುತ್ತಾಗ್ಬಿಟ್ಟು ಎಲ್ಲ ಕಳ್ಕೊಬಿಡ್ತೀವಿ. ಆದ್ದರಿಂದ ಈ ಥರ ಮಾಡ್ತಾಯಿದ್ದೀವಿ. ಸುಣ್ಣದ ಮೂಟೆನ ತಂದ್ಬಿಟ್ಟಿದ್ದೀವಿ ಒಂದು. ಇದು ತುಂಬ ಚೀಲಕ್ಕೆ ನಾನ್ನೂರು ರೂಪಾಯಿ ನಮ್ಮ ಕಡೆ. ನಿಮ್ಮ ಕಡೆ ಎಷ್ಟಿದೆ ಅಂತ ಗೊತ್ತಿಲ್ಲ. ನೋಡಿ, ಯಾರ್ದಾದರೂ ಔಷಧಿ ಇದು ಮಾಡ್ತಾಯಿದ್ರೆ ಒಳ್ಳೆ ಔಷಧಿ ಚೆನ್ನಾಗಿ ಮಾಡಿ ರೋಗನ ಮೊದಲು ತಡೆಗಟ್ಟಿ.
ಮ್ಯಾನೇಜ್ಮೆಂಟ್ ಅವರ
ಏಕೆಂದರೆ ಮಳೆಗಾಲ ಆಗಿರೋದ್ರಿಂದ ರೋಗ ಎಲ್ಲ ಜಾಸ್ತಿ ಸ್ಪ್ರೆಡ್ ಆಗಿಬಿಡ್ತದೆ. ಅದಕ್ಕೆ ನಾವು ಐದು ದಿನಕ್ಕೆ ಆರು ದಿನಕ್ಕೆ ಒಂದೊಂದು ಸರಿ ಈ ಥರ ಮಾಡಿದ್ರೆ ಉತ್ತಮ.
ಅಕ್ಷಯ, ನಿನ್ಗೇನು ಅನಿಸ್ತಾ ಇಲ್ಲ ಅಲ್ಲಿ ಕೂತ್ಕೊಂಡು?
ಮೂರರಿಂದ ನಾಲ್ಕು ಸರಿ ಮಾಡಿದ್ರೆ ಭಾಳ ಉತ್ತಮ. ರೋಗನ ತಡೆಗಟ್ಟಿ ರೋಗ ಬರ್ದಿರಂಗೆ ಕಾಪಾಡ್ಬೋದು ಮತ್ತು ಜಾಸ್ತಿ ಆಗೋದನ್ನ ಅವಾಯ್ಡ್ ಮಾಡ್ಬೋದು. ಧನ್ಯವಾದಗಳು.
ಸುಮ್ಮನೆ ನಾಲ್ಕು ಹೋಯ್ತಾ.
Thank you. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ರೈತರನ್ನ ಬೆಳೆಸಿ. ಧನ್ಯವಾದಗಳು. ಯುವ ರೈತ ಸುನಿಲ್, ಹುಣಸೂರು, ಮೈಸೂರು ಡಿಸ್ಟಿಕ್.